ಸಿನಿಮಾ ಹೇಗಿತ್ತು? ಸಿನಿಮಾ ಹೇಗಿತ್ತು?
ಪರವಾಗಿಲ್ಲ, ನೋಡ್ಬೋದು ಒಂದ್ಸರಿ.
ಸರ್, ಹೇಗಿತ್ತು ಸರ್?
ಸೂಪರ್.
ಉಪ್ಪಿ ಉಪ್ಪಿದೆ ಅಣ್ಣ.
ಉಪೇಂದ್ರ ಸೂಪರ್, ಎಕ್ಸಾಕ್ಟ್ ಸೂಪರ್ ಆಗಿದೆ.
ಸರ್, ಹೇಗೆ?
ತಲೆನೋವು ಇದೆ.
ಚೆನ್ನಾಗಿಲ್ಲ,
ಸೂಪರ್ ಇದೆ ಸರ್, ಅರ್ಥ ಮಾಡ್ಕೋಬೇಕಷ್ಟೇ.
ಅರ್ಥ ಮಾಡ್ಕೊಂಡು ತಲೆ ಕೆಡಿಸ್ಬಿಡ್ತಾರೆ ಅಷ್ಟೇ.
ತುಂಬ ಚೆನ್ನಾಗಿದೆ, ಬುದ್ಧಿವಂತರಿಗೆ ಮಾತ್ರ ಅಂತ ಹೇಳಿದ್ದಾರೆ.
ಬ್ರೋ, ಹೇಗಿತ್ತು?
ಚೆನ್ನಾಗಿಲ್ಲ ಅವರು.
ಬ್ರೋ, ಹೇಗಿತ್ತು ಸಿನಿಮಾ? ಬ್ರೋ, ಹೇಗಿತ್ತು?
Super super super.
Bro, ಹೇಗಿತ್ತು?
ಅಣ್ಣ, ಫೋಕಸ್ ಸಿಕ್ಕಿಲ್ಲ, ಸಿಕ್ಕ ಮೇಲೆ ಬರ್ತೀನಿ.
ಚೆನ್ನಾಗೈತೆ, ಸಖತ್ತಾಗೈತೆ.
ಫಿಲಮ್ ಚೆನ್ನಾಗಿತ್ತು.
ಹೇಗಿತ್ತು?
ಫಿಲಮ್ ಚೆನ್ನಾಗಿತ್ತು.
ಸೆಕೆಂಡ್ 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 ಪಾರ್ಟ್ ಇರುತ್ತೆ, ಅವಾಗ ಚೆನ್ನಾಗಿರುತ್ತೆ, ಅವಾಗ ನೋಡಿ ಎಲ್ಲರೂ.
ಸೆಕೆಂಡ್ ಪಾರ್ಟ್
ಬ್ರೋ, ಹೇಗಿತ್ತು?
ಚೆನ್ನಾಗಿದೆ.
Super super.
Bro, ಹೇಗಿತ್ತು? ಸರ್, ಹೇಗೆ?
ಚೆನ್ನಾಗಿದೆ.
ಬ್ರೋ, ಹೇಗಿದೆ ಸಿನಿಮಾ? ಬ್ರೋ, ಹೇಗೆ ಅನಿಸ್ತು?
ಸಖತ್ತಾಗಿದೆ. ಸೂಪರ್, ಚೆನ್ನಾಗಿದೆ.
ಬ್ರೋ, ಹೇಗಿತ್ತು?
ತಲೆಗುಳ ಬಿಟ್ರು ತಿರ್ಗಾ.
ಮೇಡಮ್, ಹೇಗೆ ಅನಿಸ್ತು? ಬ್ರೋ, ಹೇಗಿತ್ತು? ಮೇಡಮ್, ಹೇಗೆ ಅನಿಸ್ತು ಸಿನಿಮಾ?
ಸೂಪರ್.
ಸರ್, ಹೇಗಿತ್ತು?
ಚೆನ್ನಾಗಿದೆ. ಚೆನ್ನಾಗಿದೆ.
ಬೆಂಕಿ.
ಬ್ರೋ, ಹೇಗೆ ಅನಿಸ್ತು?
ಕೊಡೋಣ, ನಾನು ಹೇಳ್ತೀನಿ, ತಲೆ ಕೆಡಿಸ್ಕೊಂಡು ಹೇಳ್ಬೋದಣ್ಣ. ಇದರಲ್ಲಿ ಇನ್ನೇನು ಇಲ್ಲ ಅಣ್ಣ. ಜಾತಿ ಧರ್ಮ ಅನ್ನೋದೆಲ್ಲ ಬಿಟ್ಬಿಟ್ಟು ತಿಕಾ ಮುಚ್ಕೊಂಡು ನಿಮ್ಮ ಜೊತೆಲಿರೋ ಒಬ್ಬ ನಾಯಕನ ಆಯ್ಕೆ ಮಾಡ್ಕೊಳ್ಳಿ ಅನ್ನೋದು ಅಷ್ಟೇ ಫಿಲಮ್. ಜಾತಿ ಧರ್ಮ ಅಂತ ಹೋದ್ರೆ ಎರಡೇ ಪೀಸಕ್ಕೆ ನಿಲ್ಲಿಸ್ತಾರೆ.
ಚೆನ್ನಾಗಿ ಚೆನ್ನಾಗಿತ್ತು, ಚೆನ್ನಾಗಿತ್ತು. ಇನ್ನೊಂದ್ಸಲ ನೋಡ್ಬೇಕಷ್ಟೇ.
ತುಂಬ ಚೆನ್ನಾಗಿದೆ ಸರ್ ಫಿಲಮ್, ಚೆನ್ನಾಗಿದೆ. ಇನ್ನೂ ಒಂದ್ಸಲ ನೋಡಬೇಕು.
ಅವ್ರು ಹೇಳ್ತಾರೆ.
ಏನು ಅರ್ಥ ಆಗಿದೆ ಸರ್?
ಇಲ್ಲ, ಫಸ್ಟ್ ಸತಿ ಇನ್ನ ನಾಲ್ಕು ಸರಿ ನೋಡ್ಬೇಕು, ರಿವ್ಯೂ ಕೊಡ್ಬೇಕು.
ಬ್ರೋ, ಹೇಗಿತ್ತು?
ಈ ಥರ ಫಿಲಮ್ ತಗೋದ್ರೆ ಅಷ್ಟೇ.
ಬ್ರೋ, ಹೇಗಿತ್ತು?
ಚೆನ್ನಾಗಿತ್ತು ಸರ್.
ಬ್ರೋ, ಹೇಗಿತ್ತು?
ಏನು ಬೇಕಾದ್ರೂ ಬರ್ಕೊಬೋದು. ಸತ್ಯ ಸತ್ಯ ಇರೋರ್ಗೆ ಮಾತ್ರ ಅರ್ಥ ಆಗುತ್ತೆ ಮೂವಿ. ಬ್ಲ್ಯಾಂಕ್ ಪೇಪರ್ ಅಲ್ಲಿಟ್ಟವನೇ, ಯಾರು ಸ- ಸತ್ಯವಂತರ ಅವ್ರಿಗೆ ಮಾತ್ರ ಅರ್ಥ ಆಗುತ್ತೆ. ಕರಪ್ಷನ್ನು, ಸಿಸ್ಟಮ್ಮು, ಲೈಫು, ಜನಗಳು ಆ ಥರ ಮೈಂಡಲ್ಲಿ ಇದ್ದವ್ರಿಗೆ ಏನು ಅರ್ಥ ಆಗಲ್ಲ. If you are a corrupted, you don't get understand anything. If you are a true man, you will understand.